ಶಿವ ಅಪ್ಪ. ಹಲೋ.
ಗುಡ್ಡದ ಮ್ಯಾಗ ಶಿವ್ಯಾ ಲವ್ ಚನ್ನಿ ಅಂತ ಬರೀಬೇಕು ಅಂತ ಮಾಡೇನಿ.
ನೋಡು ನೋಡು, ನಾವು ಮಾನ ಮರದಿಗೆ ಅಂಜ್ ಬದುಕೋರು, ನಮ್ಗೆ ಇಂಥದೆಲ್ಲ ಆಗಂಗಿಲ್ಲ.
ಏ, ನಿನ್ ಪುರಾಣ ಎಲ್ಲ ಬ್ಯಾಡ. ಗುಡ್ಡದ ಮ್ಯಾಗ ಕಾಯಾ ಕುಂತಾನಿ, ಬರ್ತೀಯ ಬರಲ್ಲ ಹೇಳ.
ಆತ್, ಬರ್ತೇನಿ. ಒಂದು ಗತಿ ಕಾಣಿಸ್ತೇನೆ ನಿನಗೂ.
ನೋಡ, ಈ ಗುಡ್ಡದ ಮ್ಯಾಗ ಬರ್ದಾನಿ, ನೀ ಬರ್ಲಿಲ್ಲ ಅಂದ್ರೆ ಇಡೀ ಊರ್ ತುಂಬಾನ ಬರ್ತೀನಿ ನೋಡ, ಶಿವ್ಯಾ ಲವ್ ಚನ್ನಿ ಅಂತಂದ.
ಏ, ಬರ್ತೇನಿ ಬರ್ತೇನಿ, ಬರಿಬೇಡ.
ಬಾ ಬಾ.
ಚೆನ್ನವ, ಇತ್ತಿತ್ಲಾಗ ಯಾಕ ನಿಂದು ಫೋನ್ನೇ ಮಾತಾಡೋದು ಭಾಳ ಆಗೈತಿ. ಅಲ್ಲಿ ಫೋನ್ ರಿಂಗ್ ಆಗತ್ಲೆ ಖಬರ್ ಗೆಟ್ಟು ಓಡಿ ಬಂದಿ ನೀನು, ಗೊತ್ತೈತೇನೆ?
ರತ್ನಿ ಜೊತೆ ಮಾತಾಡತಿದ್ನಪ್ಪ.
ನನಗೆ ಯಾರ ರತ್ನಿ ಏನೋ ಗೊತ್ತಿಲ್ಲ ನನಗೆ. ಆ ಹಾಲಿಂಗಡಿ ಮುಖ್ಯಂದ ಬಾಕಿ ಎಷ್ಟೈತಿ ನೋಡು, 2 ತಿಂಗಳಿಂದ ರೊಕ್ಕ ಇಸ್ಕೊಂಬಂದಿಲ್ಲ ನೀನು, ನೆನಪೈತೆ ನಿನಗೆ? ಯಾಕ ನೆನಪ ಮಾಡವಲ್ ನೀನು? ಎಲ್ಲ ಹಿಂಗಾಗಿ ಅವನು ಉದ್ರಿ ಹಂಗ ಬಿದ್ದು ಬಿಟ್ಟವಲ್ಲೇ. ಹಾ ಮರಿದ್ ರೊಕ್ಕನ ಇಸ್ಕೊಂಡ್ ಬರಂಗಿಲ್ಲ ಯಾವಿಲ್ಲ. ಹೋಗಿ ನೀನು ಬಿಟ್ಟದ್ ಬಿಟ್ಟು ಆ 2 ತಿಂಗಳದ ಬಾಕಿ ಇಸ್ಕೊಂಡ್ ಬರ್ಬೇಕು ನೀನು, ನೆನಪಿಟ್ಟಕ.
ಹ್ಞೂ ಅಪ್ಪ, ಇಸ್ಕೊಂಬರ್ತೇನಿ.
ಏನ್ ಹೇಳಿ ನೋಡೋಣ, ನಾ ಏನ್ ಹೇಳಿದೆ?
ಅದ ಆ ಶಿವನ್ ಮನಿಗೆ ಹೋಗಿ ರೊಕ್ಕ ಇಸ್ಕೊಂಬ ಅಂತಂದ.
ಸುದ್ದ ಆತ್ ನೋಡಿ ಇಲ್ಲಿಗೆ. ಶಿವೆ ಅಲ್ವಾ ಸೀತಾವನ ಮನೆಗೆ. ಹಂಗ ಅವನವನ್ ಕರ್ಮನ ಹೇಳತ್ಲಾಗ.
ಯಪ್ಪ, ಇವೇನ್ರ ಊರ್ ತುಂಬ ನಂದು ಒಂದು ಹೆಸರು ಬರ್ದ್ಬಿಟ್ನಂದ್ರ ಏನ್ ಮಾಡೋದು? ಅಲ್ಲ ಚನ್ನಿ, ನೀ ಯಾಕೆ ಹೆದ್ರಾಕತ್ತಿ? ಹಾಲ್ ಮಾರು ಚೆನ್ನದಿ ನೀನ. ನೀ ಏನು ತಪ್ಪು ಮಾಡಿಲ್ಲ ಅಂದ್ರೆ ಎದಕ್ಕೆ ಹೆದರ್ತಿ? ನಡಿ, ಇವತ್ ಆಗಿದ್ದಾಗ್ಲಿ ಏನಂತ ತಿಳ್ಕೊಂಡ ಬರೋಣ. ಯಾಕ ಕಳಿತೈತಿ ನಿನಗ? ನನಗ ಲವ್ ಹೋದ್ರ ಆಗಂಗಿಲ್ಲ. ನನ್ ಹಿಂದ್ ಲವ್ ಅಂತ ಬಿದ್ದೆ ಅಂದ್ರ ತಲೆ ಬೋಳ್ಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡ್ತೀನಿ ನೀನು.
ನೋಡ್ ಚನ್ನಿ, ನಾನು ನಿನ್ ಮನ್ಸಾರೆ ಪ್ರೀತಿ ಮಾಡೀನಿ.
ಪ್ರೀತಿ ತೂ, ನಿನ್ ಪ್ರೀತಿ ನನ್ ಚಪ್ಲಿ ಹಾಕ. ಎಲ್ಲಾ ಪ್ರೀತಿನೂ ಮದ್ವೆ ಆಗಂಗಿಲ್ಲ.
ಹಂಗಂತ ಎಲ್ಲ ಮದ್ವೆ ಆಗೋ ಪ್ರೀತಿ ಇರಂಗಿಲ್ಲ.
ಏ, ನಿನ್ ಪುರಾಣ ಎಲ್ಲ ಬೇಡ ನನ್ಗ. ನೀ ಅಂದ್ರ ನನಗ ಇಷ್ಟಾನೇ ಇಲ್ಲ. ಅಷ್ಟಕ್ಕೂ ನಮ್ದು ಚಲೋ ಫ್ಯಾಮಿಲಿ ಐತಿ, ನಮ್ ಮನ್ಯಾಗ ಇಂಥದೆಲ್ಲ ಇಷ್ಟ ಪಡಂಗಿಲ್ಲ.
ಹಂಗಂತ ನಮ್ಮ ಮನ್ಯಾಗ ಏನ್ ಬೀದಿಗೆ ಬಿಟ್ಟಾರನ? ಯಾರ ಮನೆಗೂ ಒಪ್ಪಿಗೆ ಕೊಡಂಗಿಲ್ಲ. ಅಷ್ಟಕ್ಕೂ ನಾ ಯಾಕೆ ನಿಂಗೆ ಇಷ್ಟ ಇಲ್ಲ?
ಅಷ್ಟಕ್ಕೂ ಯಾಕೆ ಇಷ್ಟ ಪಡ್ಬೇಕು ನಿನ್ನ? ಎದಕ್ ಲವ್ ಮಾಡ್ಬೇಕ? ನಿನ್ ಹತ್ರ ಏನ್ ಐತಿ ಅಂತ ನಿನ್ ಲವ್ ಮಾಡ್ಬೇಕ?
ಒಳ್ಳೆ ಮನಸ್ಸೈತಿ.
ನಿನ್ ಕಡೆ ಒಳ್ಳೆ ಮನಸ್ಸಿದ್ರ ಮಡಿಚ್ ಇಟ್ಕೋ. ಒಂದ್ ಹುಡುಗಿಯಾಗಿ ನಾನ ಒಂದ್ ಮಾತ್ ಹೇಳ್ತೇನೆ ಕೇಳ. ಈ ದುನಿಯಾದಾಗ ಹುಡ್ಗನ್ ಕಡೆ ಬೇಜಾನ್ ರೊಕ್ಕ ಐತಂದ್ರ ಅಷ್ಟನ ಹುಡುಗ ಅವ್ನ ಇಷ್ಟ ಪಡೋದು. ಇಲ್ಲಾಂದ್ರೆ ಪ್ರೀತಿ ಪ್ರೇಮ ಏನು ಇಲ್ಲ.
ಅಂದ್ರ ದುಡ್ಡಿದ್ದೆ ಅಂದ್ರ ಕತ್ತಿನೂ ಮದಿಬೇಕೇನ?
ದುಡ್ಡಿತ್ತಂದ್ರ ಕತ್ತಿನೂ ಚಂದ ಕಾಣಿಸ್ತೈತಿ.
ನನ್ನ ಪ್ರೀತಿ ಮುಂದೆ ನಿನ್ಗೆ ರೊಕ್ಕನ ಹೆಚ್ಚಾತನ?
ಬಡತನದಾಗ ಬೆಳ್ದೇನಿ, ಮದಿವೆ ಆದ್ರ ಆರಾಮ್ ಇರ್ಬೇಕಂತಂದ್ ಯೋಚನೆ ಮಾಡತೇನಿ. ಅದ್ರಾಗೇನ್ ತಪ್ಪೈತಿ?
ಹಾಲ್ ಮಾರ ಚೆನ್ನಿಗೆ ಇಷ್ಟು ದುರಾಸೆ ಐತಿ ಅಂತ ಗೊತ್ತಿರಲಿಲ್ಲ. ನನ್ನ ಪ್ರೀತಿಗೆ ಬೆಲೆ ಇಲ್ದಂಗ ಆತ್ ಬಿಡು.
ನನಗ್ ಬೇಕಾಗಿರೋ ದುಡ್ಡು, ಕಿತ್ತೋಗ್ರೆ ನಿನ್ ಪ್ರೀತಿ ಪ್ರೇಮ ಅಲ್ಲ.
ಒಂದ್ ಕೆಲಸ ಇಲ್ಲ ಬಗಸಿಲ್ಲ ಲವ್ ಮಾಡ್ತಾನಂತ. ನಿನ್ನ ಮದುವೆ ಆದ್ಮೇಲೆ ನಿನ್ ಕೆಲಸ ಇಲ್ಲ ಅಂತ ನಿನ್ ಹೆಂಡತಿ ಗೊತ್ತಾದ್ರ ಅಕ್ಕಿ ನಿನ್ನ ಹಾಸಿಗೆಗ್ ಸಹಿತ ಬರಂಗಿಲ್ಲ. ನಿನ್ ಹೆತ್ತವ್ರು ನಿನ್ ಗಮನ ಕೊಡಂಗಿಲ್ಲ, ಸಂಬಂಧಿಕರಂತೂ ನಿನ್ನ ಮೂಸಿನೇ ನೋಡಂಗಿಲ್ಲ. ಡೈರೆಕ್ಟ್ ಆಗಿ ಒಂದ್ ಮಾತ್ ಹೇಳ್ತೀನಿ, ನಿನಗ್ ಮರ್ಯಾದಿನೇ ಇರಂಗಿಲ್ಲ. ಮೊದಲ ದುಡ್ಡು ಮಾಡ, ದುಡ್ಡು ಮಾಡಿದ್ಮೇಲೆ ನನ್ನಂತ ಹುಡ್ಗ್ಯಾರು ಸಾವಿರ.
ಲೈಟಾಗಿ ಇಷ್ಟ ಆಗಿ ಭಾಳ ಕ್ರಶ್ ಆಗಿ ಅದಕ್ಕೆ ಹಾಳಾಕುಂತಾನೆ. ನೀ ಹ್ಞೂ ಅನ್ನ ಹ್ಞೂ ಅನ್ನ. ನಾಳೆ ಶನಿವಾರ ಹನುಮಪ್ಪನ ಗುಡಿ ಮುಂದೆ ಕಾಯಕ್ಕೆ ಕುಂತಿರ್ತಾನೆ, ಬಂದು ಏನು ಅಂತ ಹೇಳ. ಇನ್ನೊಂದು ಮಾತು, ಇಲ್ಲಿಂದ ಯೋಚನೆ ಮಾಡಬೇಡ, ಇಲ್ಲಿಂದ ಯೋಚನೆ ಮಾಡ. ಕಾಯಕ್ಕೆ ಕುಂತಿರ್ತಾನೆ, ಮಿಸ್ ಮಾಡಬೇಡ.
ರತ್ನ.